ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಈ ಒಂದು ವಿಡಿಯೋದಲ್ಲಿ ರೂಪಕ ಅಲಂಕಾರ ಬಗ್ಗೆ ತಿಳಿಸ್ಕೊಡ್ತೀನಿ. ರೂಪಕ ಅಲಂಕಾರ ಅಂದ್ರೆ ಏನು, ಲಕ್ಷಣ ಏನು, ಗುರುತಿಸುವುದು ಹೇಗೆ, ಉದಾಹರಣೆಯ ಮೂಲಕ ತಿಳಿದುಕೊಳ್ಳೋಣ. ಇಲ್ಲಿ ಒಂದು ಉದಾಹರಣೆಯನ್ನ ನಾನು ಬರೀತಾ ಇದ್ದೀನಿ ನೋಡಿ. ಮುಖವೇ ಚಂದ್ರ, ಮುಖವೇ ಚಂದ್ರ. ನೋಡಿ, ಈ ವಾಕ್ಯವನ್ನ ನಮ್ಗೆ ಓದಿದಾಗ ಏನ್ ಅರ್ಥ ಕೊಡುತ್ತೆ ಅಂದ್ರೆ ಅವರ ಮುಖನೇ ಚಂದ್ರನ ಹಾಗೆ ಇದೆ ಅಂತ. ಈ ಉದಾಹರಣೆಯನ್ನ ಗಮನಿಸಿದಾಗ ಮುಖವೇ ಚಂದ್ರನಾಗಿದ್ದಾನೆ, ಯಾವುದೇ ವ್ಯತ್ಯಾಸ ಇಲ್ಲ ಯಾವುದಕ್ಕೆ, ಚಂದ್ರನಿಗೂ ಮತ್ತು ಮುಖಕ್ಕೂ. ಹೀಗೆ ಹೋಲಿಕೆ ಮಾಡುವಾಗ ಯಾವುದೇ ರೀತಿಯ ವ್ಯತ್ಯಾಸ ಇಲ್ಲ ಅಂತ ಸಾಬೀತು ಮಾಡುವಂತಹದ್ದೇ ಈ ಒಂದು ರೂಪಕ ಅಲಂಕಾರ. ಇನ್ನೊಂದು ಉದಾಹರಣೆಯನ್ನ ನೋಡಿ, ಹೀಗಿದೆ. ಸೀತೆಯ ಸೀತೆಯ ಮುಖ ಕಮಲ ಮುಖ ಕಮಲ ಅರಳಿತು. ಸೀತೆಯ ಮುಖ ಕಮಲ ಅರಳಿತು. ಈ ವಾಕ್ಯವನ್ನ ನಾವು ನೋಡಿದಾಗ ಸೀತೆಯ ಮುಖ ಎನ್ನುವಂತಹದ್ದು ಉಪಮೇಯ, ಹಾಗೇನೆ ಉಪಮಾನ ಬಂದು ಕಮಲ, ಅರಳಿತು ಎನ್ನುವಂತಹದ್ದು ಇಲ್ಲಿ ಒಂದು ಸಹಾಯಕ ಪದ. ನೋಡಿ, ಸೀತೆಯ ಮುಖ ಕಮಲ ಅರಳಿತು. ಸೀತೆಯ ಮುಖವನ್ನ ಉಪಮಾನವಾದ ಕಮಲಕ್ಕೆ ಅಭೇದವಾಗಿ ರೂಪಿಸಿದೆ. ಅಂದ್ರೆ ಸೀತೆಯ ಮುಖ ಕಮಲದಂತೆ ಅರಳಿತು ಎನ್ನುವಂತಹದ್ದು ಇದು ಉಪಮಾನ ರೂಪಕ ಅಲಂಕಾರಕ್ಕೆ ಒಂದು ಉದಾಹರಣೆ ಆಗಿದೆ. ಇಲ್ಲಿ ಸಮನ್ವಯ ಬಂದು ಉಪಮೇಯವಾದ ಸೀತೆಯ ಮುಖವನ್ನ ಉಪಮಾನವಾದ ಕಮಲಕ್ಕೆ ಅಭೇದವಾಗಿ ರೂಪಿಸಿದೆ. ಆದ್ರಿಂದ ಇದೊಂದು ರೂಪಕ ಅಲಂಕಾರ. ಮತ್ತೊಂದು ಉದಾಹರಣೆಯನ್ನ ನೋಡೋಣ. ಅವಳ ಮಾತು ಅಮೃತ. ಅವಳ ಮಾತು ಅಮೃತ. ನೋಡಿ, ಈ ವಾಕ್ಯವನ್ನ ನಾವು ಓದಿದಾಗ ಅವಳ ಮಾತು ಮತ್ತು ಅಮೃತ ಎರಡಕ್ಕೂ ಕೂಡ ಯಾವುದೇ ರೀತಿ ವ್ಯತ್ಯಾಸ ಇಲ್ಲ ಅಂತ ಹೇಳಲಾಗಿದೆ. ಅವಳ ಮಾತು ಅಮೃತ, ಅವಳ ಮಾತನ್ನ ಅಮೃತಕ್ಕೆ ಹೋಲಿಸಲಾಗಿದೆ. ಅವಳ ಮಾತಿಗೂ ಅಮೃತಕ್ಕೂ ಯಾವುದೇ ವ್ಯತ್ಯಾಸ ಇಲ್ಲ. ಹೀಗೆ ವ್ಯತ್ಯಾಸವಿಲ್ಲದೆ ಹೇಳುವಂತಹ ವಾಕ್ಯಗಳನ್ನ ನಾವು ರೂಪಕ ಅಲಂಕಾರ ಅಂತ ಹೇಳ್ತೀವಿ. ಇನ್ನೊಂದು ಉದಾಹರಣೆ ನೋಡಿ.
ಮಾರಿಗೆ ಮಾರಿಗೌತಣವಾಯ್ತು ಔತಣವಾಯ್ತು ಮಾರಿಗೌತಣವಾಯ್ತು ನಾಳಿನ ಭಾರತವು. ನೋಡಿ, ಮಾರಿಗೌತಣವಾಯಿತು ನಾಳಿನ ಭಾರತವು. ಇದೊಂದು ರೂಪಕಾಲಂಕಾರಕ್ಕೆ ಉದಾಹರಣೆಯಾಗಿದೆ. ಉಪಮೇಯ ಉಪಮಾನಗಳನ್ನ ಯಾವುದೇ ರೀತಿ ಭೇದವಿಲ್ಲದೆ ಅಭೇದವನ್ನ ಹೇಳಿ ವರ್ಣಿಸಿದೆ. ಅಭೇದ ಅಂದ್ರೆ ಯಾವುದೇ ವ್ಯತ್ಯಾಸವಿಲ್ಲದಂತೆ, ಯಾವುದೇ ಭೇದವಿಲ್ಲದಂತೆ ಹೇಳುವಂತಹದ್ದು. ಎರಡರಲ್ಲೂ ಕೂಡ ಯಾವುದೇ ರೀತಿಯ ವ್ಯತ್ಯಾಸ ಇಲ್ಲ, ಭೇದ ಇಲ್ಲ ಎಂದು ಹೇಳುವಂತಹ ಸ್ಥಿತಿಯನ್ನ ನಾವು ರೂಪಕಾಲಂಕಾರ ಅಂತ ಹೇಳ್ತೀವಿ. ನೆಕ್ಸ್ಟ್ ಇನ್ನೊಂದು ಸರಳವಾದಂತಹ ಉದಾಹರಣೆಯನ್ನ ನೋಡೋಣ. ನೋಡಿದ್ವಲ್ಲ, ಒಂದ್ ಒಂದು ಎರಡು ಮೂರು ನಾಲ್ಕು ವಾಕ್ಯಗಳಲ್ಲಿ ನಾವು ನೋಡಿದ್ವಿ ಯಾವ ರೀತಿಯಾಗಿ ಅಭೇದವಾಗಿ ವರ್ಣನೆ ವರ್ಣನೆ ಮಾಡಿದ್ದಾರೆ ಅಂತ. ಮತ್ತೊಂದು ಉದಾಹರಣೆಯನ್ನ ನೋಡಿ, ಸಿಂಪಲ್ ಆಗಿರುವಂತಹದ್ದು. ಅವಳು ಅವಳು ಮನೆಗೆ ಚಿನ್ನ. ನೋಡಿ, ಅವಳು ಮನೆಗೆ ಚಿನ್ನ, ಅವಳೇನೆ ಒಂದು ಚಿನ್ನ ಮನೆಗೆ. ಇದು ಕೂಡ ಅಭೇದವಾಗಿ ವರ್ಣನೆ ಮಾಡಿದೆ. ನೆಕ್ಸ್ಟ್ ಇನ್ನೊಂದು ಉದಾಹರಣೆ ನೋಡಿ. ಶಿಕ್ಷಕ ಶಿಕ್ಷಕ ಜ್ಞಾನ ಸೂರ್ಯ, ಶಿಕ್ಷಕ ಜ್ಞಾನ ಸೂರ್ಯ. ಇಲ್ಲಿ ಶಿಕ್ಷಕನಿಗೂ ಮತ್ತು ಶಿಕ್ಷಕ ಶಿಕ್ಷಕನನ್ನ ಸೂರ್ಯನಿಗೆ ಹೋಲಿಸಲಾಗಿದೆ. ಎಂತಹ ಸೂರ್ಯ? ಜ್ಞಾನ ಸೂರ್ಯನಿಗೆ ಹೋಲಿಸಲಾಗಿದೆ. ಶಿಕ್ಷಕನಿಗೂ ಜ್ಞಾನ ಸೂರ್ಯನಿಗೂ ಯಾವುದೇ ರೀತಿ ವ್ಯತ್ಯಾಸ ಇಲ್ಲ ಅಂತ ಅಭೇದವಾಗಿ ವರ್ಣನೆ ಮಾಡಿರೋದನ್ನ ನೋಡ್ತೀವಿ. ಇನ್ನೊಂದು ಸರಳವಾದಂತಹ ಉದಾಹರಣೆ ನೋಡಿ. ಅವಳು ಮನೆಗೆ ಚಿನ್ನ, ಶಿಕ್ಷಕ ಜ್ಞಾನ ಸೂರ್ಯ. ಕಡೆಯದು ಅವಳ ಅವಳ ಹಲ್ಲು ಮುತ್ತುಗಳು, ಅವಳ ಹಲ್ಲುಗಳು ಮುತ್ತುಗಳು. ಇಲ್ಲಿ ಅವಳ ಹಲ್ಲು ಹಲ್ಲುಗಳನ್ನ ಮುತ್ತುಗಳಿಗೆ ಹೋಲಿಸಲಾಗಿದೆ. ಈ ಮುತ್ತುಗಳಿಗೂ ಅವಳ ಹಲ್ಲಿಗೂ ಯಾವುದೇ ರೀತಿ ವ್ಯತ್ಯಾಸ ಇಲ್ಲ. ಆ ಕಾರಣಕ್ಕೆ ಇದನ್ನ ಭೇದವಾಗಿ ವರ್ಣನೆ ಮಾಡಿರೋದ್ರಿಂದ ಇದನ್ನ ನಾವು ರೂಪಕ ಅಲಂಕಾರ ಅಂತ ಗುರುತು ಮಾಡ್ತೀವಿ.
ನೋಡಿ, ಇನ್ನೊಮ್ಮೆ ಎಕ್ಸ್ಪ್ಲೈನ್ ಮಾಡ್ತೀನಿ. ರೂಪಕಾಲಂಕಾರಕ್ಕೆ ಒಂದು ಉದಾಹರಣೆ. ರೂಪಕಾಲಂಕಾರವನ್ನ ಯಾವ ರೀತಿಯಾಗಿ ನಾವು ಗುರುತು ಮಾಡ್ತೀವಿ ಅಂದ್ರೆ, ವಾಕ್ಯಗಳ ಉದಾಹರಣಾ ವಾಕ್ಯಗಳ ಮೂಲಕ ತೋರಿಸಿದ್ದೀನಿ. ಮುಖವೇ ಚಂದ್ರ, ಚಂದ್ರ ಮುಖ ಎರಡೂ ಕೂಡ ಒಂದೇ ಆಗಿದೆ. ಇಲ್ಲಿ ಯಾವುದೇ ರೀತಿ ವ್ಯತ್ಯಾಸ ಅಥವಾ ಭೇದ ಇಲ್ಲ. ಹೀಗೆ ಒಂದನ್ನ ಒಂದಕ್ಕೆ ಹೋಲಿಕೆ ಮಾಡುವಾಗ ಎರಡಕ್ಕೂ ಕೂಡ ಯಾವುದೇ ರೀತಿ ವ್ಯತ್ಯಾಸ ಇಲ್ಲ ಅಂತ ಹೇಳುವಂತಹದೇ ರೂಪಕಾಲಂಕಾರ. ಎರಡನೇ ನೋಡಿ, ಸೀತೆಯ ಮುಖ ಕಮಲ ಅರಳಿತು. ಇಲ್ಲಿ ಸೀತೆಯ ಮುಖ ಹಾಗೆ ಕಮಲ ಎರಡೂ ಕೂಡ ಒಂದೇ, ಎರಡಕ್ಕೂ ಕೂಡ ಭೇದ ಇಲ್ಲ, ಯಾವ ಎರಡಕ್ಕೂ ಕೂಡ ವ್ಯತ್ಯಾಸ ಇಲ್ಲ ಅಂತ ಎರಡನ್ನೂ ಕೂಡ ಉಪಮಾನ ಉಪಮೇಯಗಳೆರಡೂ ಕೂಡ ಎರಡು ಒಂದೇ ರೀತಿಯಾಗಿದ್ದಾವೆ, ಎರಡಕ್ಕೂ ಕೂಡ ಯಾವುದೇ ರೀತಿ ವ್ಯತ್ಯಾಸ ಇಲ್ಲ ಅಂತ ಹೇಳುವಂತಹದ್ದೇ ಈ ರೂಪಕ ಅಲಂಕಾರ. ಇನ್ನು ಅವಳ ಮಾತು ಅಮೃತ. ನೋಡಿ, ಅವಳ ಮಾತು ಏನು? ಅಮೃತ. ಇಲ್ಲಿ ಮಾ ಅವಳ ಮಾತಿಗೂ ಅಮೃತಕ್ಕೂ ಯಾವುದೇ ರೀತಿ ವ್ಯತ್ಯಾಸ ಇಲ್ಲ, ಯಾವುದೇ ರೀತಿ ಭೇದ ಇಲ್ಲ ಅಂತ ವರ್ಣನೆ ಮಾಡುವಂತಹದ್ದೇ ರೂಪಕ ಅಲಂಕಾರ. ನೆಕ್ಸ್ಟ್ ನೋಡಿ, ಮಾರಿಗೌತಣವಾಯ್ತು ನಾಳಿನ ಭಾರತವು. ಮಾರಿಗೌತಣವಾಯ್ತು ಯಾವುದಕ್ಕೆ? ನಾಳಿನ ಭಾರತ. ಇದು ಕೂಡ ಒಂದು ರೂಪಕ ಅಲಂಕಾರಕ್ಕೆ ಉದಾಹರಣೆ. ನೆಕ್ಸ್ಟ್ ಇನ್ನು ಸಿಂಪಲ್ ಆಗಿರೋ ಪದಗಳಲ್ಲಿ ಅಥವಾ ವಾಕ್ಯಗಳಲ್ಲಿ ನೋಡಿದಾಗ, ಅವಳು ಮನೆಗೆ ಚಿನ್ನ. ಅವಳು ಮನೆಗೆ ಚಿನ್ನ, ಅವಳು ಯಾವುದಕ್ಕೆ? ಮನೆಗೆ ಅಂತ. ನೆಕ್ಸ್ಟ್ ಶಿಕ್ಷಕ ಜ್ಞಾನ ಸೂರ್ಯ. ಇಲ್ಲಿ ಶಿಕ್ಷಕನೇ ಸೂರ್ಯ, ಸೂರ್ಯನೇ ಶಿಕ್ಷಕ ಅಂತ ವರ್ಣನೆ ಮಾಡಿದೆ. ನೆಕ್ಸ್ಟ್ ಅವಳ ಹಲ್ಲು ಮುತ್ತುಗಳು. ನೋಡಿ, ಹಲ್ಲು ಮತ್ತು ಮುತ್ತು ಎರಡೂ ಒಂದೇ, ಇಲ್ಲಿ ಯಾವುದೇ ರೀತಿ ವ್ಯತ್ಯಾಸ ಇಲ್ಲ ಅಂತ ವರ್ಣನೆ ಮಾಡುವಂತಹದ್ದೇ, ಭೇದ ಇಲ್ಲ ಅಂತ ವರ್ಣನೆ ಮಾಡುವಂತಹದ್ದೇ ಈ ಒಂದು ರೂಪಕ ಅಲಂಕಾರ.